ಭಾದ್ರಪದ ಮಾಸವದು ಬಂದಿಹುದು ಈಗ, ಮಳೆ ಸುರಿದು ಕೊಳೆ ಕಳೆದು ಸ್ವಚ್ಛವಾಗಿದೆ ಜಗ. ವರುಷದಲ್ಲಿ ಅರ್ಧವು ಕಳೆದು ಹೋಗಿಹುದೀಗ, ಉಳಿದರ್ಧ ಕಳೆಯುವುದು ನಗು ನಗುತ ಬೇಗ. ಭಾದ್ರಪದ ಮಾಸವದು ಬಂದಿಹುದು ಈಗ, ಮಳೆ ಸುರಿದು ಕೊಳೆ ಕಳೆದು ಸ್ವಚ್ಛವಾಗಿದೆ ಜಗ. ವರುಷದಲ್ಲಿ ಅರ್ಧವು ಕಳೆದು ಹೋಗಿಹುದೀಗ, ಉಳಿದರ್ಧ ಕಳೆಯುವುದು ನಗು ನಗುತ ಬೇಗ. ಪಾರ್ವತಿಯು ಮನದಲ್ಲಿ ಶಂಕರನ ವರಿಸಿ ತಪವನ್ನು ಮಾಡುವಳು ಪತ್ರೆಗಳ ಭುಜಿಸಿ. ಪ್ರಕಟವಾದನು ಶಿವನು ಗೌರಿಯ ತಪ ಫಲಿಸಿ ವರಿಸಿದನು ಅವಳನ್ನು ಪ್ರೇಮ ಮಳೆ ಸುರಿಸಿ. ಪಾರ್ವತಿಯು ಮನದಲ್ಲಿ ಶಂಕರನ ವರಿಸಿ ತಪವನ್ನು ಮಾಡುವಳು ಪತ್ರೆಗಳ ಭುಜಿಸಿ. ಪ್ರಕಟವಾದನು ಶಿವನು ಗೌರಿಯ ತಪ ಫಲಿಸಿ ವರಿಸಿದನು ಅವಳನ್ನು ಪ್ರೇಮ ಮಳೆ ಸುರಿಸಿ. ಇಲಿಯ ನೇರುತ ಬರುವ ಬೆನಕ ಚೌತಿಯಂದು ಚಕ್ಕುಲಿ ಮೋದಕಗಳ ನೈವೇದ್ಯವಿಹುದಿಂದು ಬಿರಿದಿಹುದು ಹೊಟ್ಟೆಯು ಕಜ್ಜಾಯಗಳ ತಿಂದು ತಿರುಗಿ ಹೊರಟಿಹ ಗಣಪ ಚತುರ್ದಶಿಯಂದು. ಇಲಿಯ ನೇರುತ ಬರುವ ಬೆನಕ ಚೌತಿಯಂದು ಚಕ್ಕುಲಿ ಮೋದಕಗಳ ನೈವೇದ್ಯವಿಹುದಿಂದು ಬಿರಿದಿಹುದು ಹೊಟ್ಟೆಯು ಕಜ್ಜಾಯಗಳ ತಿಂದು ತಿರುಗಿ ಹೊರಟಿಹ ಗಣಪ ಚತುರ್ದಶಿಯಂದು. ದೊಡ್ಡ ಹೊಟ್ಟೆಯ ಹೊತ್ತು ನಡೆದ ನವ ಮನೆಗೆ ತಡೆಯದಾಯಿತು ನಗೆಯು ಬಾನಚಂದಿರಗೆ. ಕಡುಕೋಪದಲ್ಲಿ ಕೊಟ್ಟ ಶಾಪವನು ಚಂದ್ರಮಗೆ ಚೌತಿ ಚಂದ್ರನ ನೋಡೆ ಅಪವಾದ ಮನುಜಗೆ. ದೊಡ್ಡ ಹೊಟ್ಟೆಯ ಹೊತ್ತು ನಡೆದ ನವ ಮನೆಗೆ ತಡೆಯದಾಯಿತು ನಗೆಯು ಬಾನಚಂದಿರಗೆ. ಕಡುಕೋಪದಲ್ಲಿ ಕೊಟ್ಟ ಶಾಪವನು ಚಂದ್ರಮಗೆ ಚೌತಿ ಚಂದ್ರನ ನೋಡೆ ಅಪವಾದ ಮನುಜಗೆ. ಪಿತೃಗಳು ಬರುವರು ಹರಸಲು ನಮ್ಮನು ತರ್ಪಣವ ಕೊಡುತ್ತಲೀ ನೆನೆಸುವೆವು ಅವರನು. ಬೇಡುವೆವು ದೇವನನು ಬಾಗಿಸುತ ಶಿರವನು ತೊಡೆಯಲೆಂದವನು ಜಗದ ಕಂಟಕವನು. ಪಿತೃಗಳು ಬರುವರು ಹರಸಲು ನಮ್ಮನು ತರ್ಪಣವ ಕೊಡುತ್ತಲೀ ನೆನೆಸುವೆವು ಅವರನು. ಬೇಡುವೆವು ದೇವನನು ಬಾಗಿಸುತ ಶಿರವನು ತೊಡೆಯಲೆಂದವನು ಜಗದ ಕಂಟಕವನು. ಭಾದ್ರಪದ ಮಾಸವದು ಬಂದಿಹುದು ಈಗ, ಮಳೆ ಸುರಿದು ಕೊಳೆ ಕಳೆದು ಸ್ವಚ್ಛವಾಗಿದೆ ಜಗ. ವರುಷದಲ್ಲಿ ಅರ್ಧವೋ ಕಳೆದು ಹೋಗಿಹುದೀಗ, ಉಳಿದರ್ಧ ಕಳೆಯುವುದು ನಗು ನಗುತ ಬೇಗ. ಭಾದ್ರಪದ ಮಾಸವದು ಬಂದಿಹುದು ಈಗ, ಮಳೆ ಸುರಿದು ಕೊಳೆ ಕಳೆದು ಸ್ವಚ್ಛವಾಗಿದೆ ಜಗ. ವರುಷದಲ್ಲಿ ಅರ್ಧವೋ ಕಳೆದು ಹೋಗಿಹುದೀಗ, ಉಳಿದರ್ಧ ಕಳೆಯುವುದು ನಗು ನಗುತ ಬೇಗ. ಉಳಿದರ್ಧ ಕಳೆಯುವುದು ನಗು ನಗುತ ಬೇಗ.
ಉಳಿದರ್ಧ ಕಳೆಯುವುದು ನಗು ನಗುತ ಬೇಗ.